ನೋಡ್ರಿ, ನಮ್ಮ ಪ್ರಣಾಳಿಕೆ ಶಾಶ್ವತವಾಗಿ ದೇಶ ಕಟ್ಟುವಂಥದ್ದು ಮತ್ತು ಶಾಶ್ವತವಾಗಿ ಜನರ ವಿಶೇಷವಾಗಿ ಬಡತನ ನಿರ್ಮೂಲನೆ ಮಾಡುವಂಥ, ಬಡವರಿಗೆ ಬದುಕು ಕಟ್ಟಿಕೊಡುವಂಥ ಯೋಜನೆಗಳನ್ನು ನಾವು ಮಾಡಿದ್ದೇವೆ. ಅವುಗಳನ್ನೆಲ್ಲವನ್ನೂ ಕೂಡ ಇವತ್ತು ಮುಂದುವರಿಸ್ತಾ ಇದ್ದೇವೆ. ಈಗಾಗಲೇ ಸುಮಾರು ಹದಿನೈದು ಕೋಟಿ ಜನರ ಬಡತನ ನಿರ್ಮೂಲ ಆಗಿದೆ. ಇನ್ನು ಇಪ್ಪತ್ತೈದು ಕೋಟಿ ಮಾಡುವಂಥ ಗುರಿ ನಮ್ಮ ಪ್ರಣಾಳಿಕೆಯಲ್ಲಿದೆ. ಅದರಲ್ಲಿ ಮೂಲಭೂತ ಸೌಕರ್ಯ, ಮನೆ, ಅವರಿಗೆ ಮನೆಗೆ ಬೇಕಾಗಿರುವಂಥ ಶೌಚಾಲಯ, ಉಜ್ವಲ, ಎಲೆಕ್ಟ್ರಿಸಿಟಿ ಎಲ್ಲವನ್ನೂ ಶಾಶ್ವತವಾಗಿ ಕೊಡುವಂಥ ಮತ್ತು ವಿಶೇಷವಾಗಿ ಸೋಲಾರ್ ಎನರ್ಜಿಯಿಂದ ಅವರು ಜೀರೋ ಕರೆಂಟ್ ಬಿಲ್ ಜೊತೆಗೆ ಅವರು ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಮಾರಕ್ಕೂ ಕೂಡ ಅವಕಾಶಗಳನ್ನು ಮಾಡಿಕೊಟ್ಟಿರುವಂಥದ್ದು ಒಂದು ವಿಶೇಷ. ಮತ್ತು ಎಮ್ ಎಸ್ ಪಿನ ಹೆಚ್ಚು ಮಾಡುವಂಥದ್ದು, ಇದೆಲ್ಲ ರೈತರಿಗೆ ಅನುಕೂಲ ಆಗುವಂಥದ್ದು ಮತ್ತು ಕೃಷಿಕ ಸನ್ಮಾನ ಯೋಜನೆಯನ್ನು ಮುಂದುವರಿಸಿರುವಂಥದ್ದು, ಇವೆಲ್ಲವೂ ಕೂಡ ಕೃಷಿಕರಿಗೆ ಅನುಕೂಲ ಆಗುವಂಥದ್ದು. ಹೆಣ್ಣು ಮಕ್ಕಳಿಗೆ ಲಕ್ಷ ಲಕ್ಷಪತಿ ದೀದಿ ಅಂತ ಏನು ಮಾಡಿದ್ದೀವಿ, ಅದು ನಿಜವಾಗಲೂ ಕೂಡ ಎಂಪವರಿಂಗ್ the woman, ಒಂದು ಮಹಿಳೆಯರ ಸಬಲೀಕರಣಕ್ಕೆ ದೊಡ್ಡ ಹೆಜ್ಜೆ ಈ ಪ್ರಣಾಳಿಕೆ ಹೇಳ್ತದೆ. ದೀರ್ಘಕಾಲದ ಶಾಶ್ವತವಾಗಿ ಜನರ ಜೀವನ ಗುಣಮಟ್ಟ ಹೆಚ್ಚಿಸುವಂಥ ಮತ್ತು ಬಡತನ ನಿರ್ಮೂಲನೆ ಮಾಡುವಂಥ ಶಾಶ್ವತವಾದಂಥ ಯೋಜನೆಗಳು ನಮ್ಮ ಪ್ರಣಾಳಿಕೆಯಲ್ಲಿದೆ. ಅವರಂಗೆ ಬೇಕಾಬಿಟ್ಟಿಯಾಗಿ ಅನೌನ್ಸ್ಮೆಂಟ್ ಮಾಡೋದು ಮತ್ತು ಅವ್ರು ಅವ್ರಿಗೆ ಜವಾಬ್ದಾರಿ ಇಲ್ಲ. ಯಾಕಂದರೆ ಅವರು ಅಧಿಕಾರಕ್ಕೆ ಬರೋದು ಗ್ಯಾರಂಟಿ ಇಲ್ಲ. ಯಾಕಂದರೆ ಎರಡುನೂರ ಎಪ್ಪತ್ತೆರಡು ಬೇಕು, ಅವರು ಇನ್ನು ಕಂಟೆಸ್ಟ್ ಮಾಡಿದೆ ಎರಡುನೂರ ಮೂವತ್ತು. ಹೀಗಾಗಿ ಅವ್ರಿಗೆ ಒಂದು ಬೇಜವಾಬ್ದಾರಿ ಪ್ರಣಾಳಿಕೆ ಅವ್ರದ್ದು, ನಮ್ಮ ಜವಾಬ್ದಾರಿ ಪ್ರಣಾಳಿಕೆ.